ಸ್ನೇಹಿತರೆ, ಇವತ್ತು ಒಂದು ಸಿಂಪಲ್ ಆಗಿರೋ ಮೊಸರು ಬಜ್ಜಿಯನ್ನು ತೋರಿಸ್ತಾ ಇದ್ದೀನಿ. ಬಾಳೆದಿಂಡಿನ ಮೊಸರು ಬಜ್ಜಿ. ನೋಡಿರಿ, ಈ ಥರ ಬಾಳೆದಿಂಡನ್ನು ತಂದುಬಿಟ್ಟು ಈ ಥರ ಹೊರಗಿನ ಲೇಯರನ್ನು ನಾವು ತೆಕ್ಕೊಂಡು ಬಿಡಬೇಕು. ನೋಡಿರಿ, ಹೀಗೆ ನೀವು ಹಿಂಗೆ ತೆಗಿತಾ ಇದ್ದರೆ ತಾನಾಗಿ ತಾನೇ ಬಂದುಬಿಡುತ್ತೆ ಹೊರಗಿನ ಲೇಯರು. ಈ ಥರ ತೆಕ್ಕೊಂಡ್ಬಿಟ್ಟು ನೀವು ಗಟ್ಟಿಯಾದಂತಹ ಪಾರ್ಟು ನಿಮಗೆ ಸಿಗುತ್ತೆ ಒಳಗಡೆ. ಕೆಲವೊಂದು ಬಾಳೆದಿಂಡು ಸ್ವಲ್ಪ ಸಣ್ಣ ಇರುತ್ತೆ, ಕೆಲವೊಂದು ದಪ್ಪ ಇರುತ್ತೆ. ನೋಡ್ಕೊಂಡು ತೊಗೊಳ್ರಿ. ಆದಷ್ಟು ಎಳೆಯದಾಗಿದ್ದರೆ ತುಂಬ ರುಚಿಯಾಗಿರುತ್ತೆ ಅಂತ. ನೋಡಿರಿ, ಹೀಗೆ ಬಾಳೆದಿಂಡಿನ ಹೊರಗಿನ ಒಂದು ಪಾರ್ಟನ್ನೆಲ್ಲ ತೆಕ್ಕೊಂಡ್ಬಿಟ್ಟು ಇವಾಗ ಇದನ್ನು ಬಿಲ್ಲೆ ಬಿಲ್ಲೆಗಳಾಗಿ ನಾವು ಹೆಚ್ಕೋಬೇಕು. ನಾರನ್ನು ತೆಕ್ಕೋಬೇಕು ಸ್ನೇಹಿತರೆ. ಬಾಳೆದಿಂಡಿನ ನಾರು ತಿನ್ನಬಾರ್ದು, ದೇಹಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ನೋಡಿರಿ, ಹೀಗೆ ಸ್ಲೈಸಸ್ ಮಾಡ್ಕೊಂಡ್ಬಿಟ್ಟು ನಾವು ನಾರನ್ನು ಹೀಗೆ ತೆಗೆದುಬಿಡಬೇಕು. ಹೀಗೆ ನೀವು ಕಟ್ ಮಾಡ್ತಾ ಇದ್ದರೆ ತಾನಾಗೆ ಬಂದುಬಿಡುತ್ತೆ ನಾರು. ಕೆಲವೊಂದು ಬಾಳೆದಿಂಡಲ್ಲಿ ಜಾಸ್ತಿ ಇರೋದಿಲ್ಲ, ಕೆಲವೊಂದು ಬಾಳೆದಿಂಡಲ್ಲಿ ಜಾಸ್ತಿ ನಾರಿರುತ್ತೆ. ಹಾಗಾಗಿ ಹೇಳಿದ್ನಲ್ಲ, ಸ್ವಲ್ಪ ಎಳೆಯದಿದ್ದರೆ ನಾರು ಅಷ್ಟೊಂದು ಇರೋದಿಲ್ಲ. ನೋಡಿರಿ, ಹೀಗೆ ನಾರೆಲ್ಲ ನೀಟಾಗಿ ತೆಕ್ಕೊಂಡ್ಬಿಟ್ಟು ಬಿಲ್ಲೆ ಬಿಲ್ಲೆಗಳಾಗಿ ಕಟ್ ಮಾಡಿಕೊಂಡು ನಾವು ಇದನ್ನು ಸಣ್ಣದಾಗಿ ಕಟ್ ಮಾಡಬೇಕು. ಬಾಳೆದಿಂಡು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಕಿಡ್ನಿ ಸ್ಟೋನ್ಸನ್ನು ಕರಗಿಸುತ್ತೆ ಮತ್ತು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಯಾಕಂದರೆ ರಿಚ್ ಫೈಬರ್ ಇರುತ್ತೆ ಇದರೊಳಗೆ, ನಾರಿನಂಶ ತುಂಬ ಇರುತ್ತೆ. ನೋಡಿರಿ, ಹೀಗೆ ಸಣ್ಣದಾಗಿ ಪೀಸಸ್ ಆಗಿ ನಾವು ಕಟ್ ಮಾಡ್ಕೋಬೇಕು. ಬಾಳೆದಿಂಡಿಂದ ಪಲ್ಯ ಸಹ ಮಾಡ್ಬೋದು. ಮೊಸರು ಬಜ್ಜಿ, ರಾಯ್ತ ಅಂತ ಏನು ಕರಿತೀವಿ, ತುಂಬ ರುಚಿಯಾಗಿರುತ್ತೆ. ಹಾಗೇ ತಿನ್ಬೋದು ಸ್ನೇಹಿತರೆ, ಕೋಸಂಬರಿ ಥರ ಇರುತ್ತೆ. ನೋ ನೀವು ಒಂದು ಸಲ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ನನಗೆ ತಿಳಿಸಿ. ನೋಡಿರಿ, ನಾನಿಲ್ಲಿ ತುಂಬ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಹೀಗೆ ಹೀಗೆ ಕಟ್ ಮಾಡಿಕೊಂಡು ನಾವು ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡು ಆ ನೀರಿಗೆ ಒಂದು ಸ್ವಲ್ಪ ನಿಂಬೆ ಹಣ್ಣನ್ನು ಹಿಂಡ್ಕೋಬೇಕು. ಅಥವಾ ನಿಮ್ಮ ಮನೆಯಲ್ಲಿ ಮಜ್ಜಿಗೆ ಇತ್ತಂದರೆ ಮಜ್ಜಿಗೆ ನೀರಿನಲ್ಲೂ ಸಹ ನೀವು ಈ ಒಂದು ಬಾಳೆದಿಂಡನ್ನು ಹೆಚ್ಚಿರ್ತೀವಲ್ವ, ಅದನ್ನು ಹಾಕಬೇಕು. ಯಾಕೆ ಅಂದರೆ ಬೇಗ ಕಪ್ಪಾಗಿಬಿಡುತ್ತೆ ಅಂತ ಆಚೆ ಕಡೆ ಇಟ್ಟರೆ. ಹಾಗಾಗಿ ನಾವು ಈ ಥರ ನಿಂಬೆಹಣ್ಣಿನ ನೀರು ಅಥವಾ ಮಜ್ಜಿಗೆಯಲ್ಲೂ ಸಹ ಹೀಗೆ ಮುಳುಗಿಸಿ ಇಡೋದು. ಸಣ್ಣದಾಗಿ ಹೆಚ್ಕೋಬೇಕು. ತುಂಬ ರುಚಿಯಾಗಿರುತ್ತೆ ಬಾಳೆದಿಂಡು. ಆದಷ್ಟು ಎಳೆ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹೀಗೆ ನಾನೆಲ್ಲ ಬಾಳೆದಿಂಡನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ ನೋಡಿರಿ. ಇದಕ್ಕೀಗ ನಾವು ಹಸಿ ಕೊಬ್ಬರಿ, ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು. ಕಾಯಿ ತುರಿ ಹಾಕಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮೊಸರನ್ನು ಹಾಕ್ತಾಯಿದ್ದೀನಿ. ಬಾಳೆದಿಂಡು ಸ್ವಲ್ಪ ಹೀಟು ಸ್ನೇಹಿತರೆ, ಉಷ್ಣ ಜಾಸ್ತಿ ಆಗುತ್ತೆ, ಹಾಗಾಗಿ ನೋಡಿಕೊಂಡು ಬಳಸ್ಕೊಳ್ರಿ. ಪಲ್ಯ ಸಹ ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ. ಅದಕ್ಕೆ ಇದು ಸಹ ಚಪಾತಿಗೂ ತಿನ್ಬೋದು, ನೀವು ಹಾಗೇ ತಿನ್ಬೋದು ಬರೀ ಬಾಯಿಂದ, ಅಥವಾ ಅನ್ನಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ.
ಒಂದು ತಿಂಗಳಲ್ಲಿ ಒಂದು ಸಲ ಎರಡು ಸಲ ತಿನ್ಬೋದು ಸ್ನೇಹಿತರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಇದಕ್ಕೊಂದು ಸಿಂಪಲ್ ಒಗ್ಗರಣೆ ಮಾಡ್ಕೊಂಡ್ಬಿಡೋಣ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಇಂಗನ್ನು ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡೆ. ಇದನ್ನೀಗ ನಾವು ಮೊಸರು ಬಜ್ಜಿಗೆ ಸೇರಿಸ್ಕೊಂಬಿಡೋಣ. ನೋಡಿರಿ, ರಾಯ್ತ ರೆಡಿ ಆಯಿತು. ನೀವು ಎಲ್ಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ, ನಮಸ್ಕಾರ.